ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಬರೀ fridge ಯೂಸ್ ಮಾಡಿದ್ರೆ ಸಾಕಾಗಲ್ಲ, fridge ಸುರಕ್ಷತೆ ಬಗ್ಗೆ, ಸೇಫ್ಟಿ ಬಗ್ಗೆಯೂ ನಾವು ತುಂಬಾ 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 ಗಮನ ಕೊಡಬೇಕು. ಇಲ್ಲದೆ ಹೋದ್ರೆ fridge ಕೂಡ ನಮ್ಮ ಪಾಲಿಗೆ ಸಿಕ್ಕಾಪಟ್ಟೆ ಅಪಾಯಕಾರಿ ಆಗ್ಬಿಡುತ್ತೆ. ಎಡವಟ್ಟಾದ್ರೆ fridge ಕೂಡ ಸ್ಫೋಟ ಆಗುತ್ತೆ ಅನ್ನೋದು ನಿಮ್ಗೆ ನೆನಪಿರ್ಲಿ. ವಿಡಿಯೋ ಶುರು ಮಾಡೋ ಮುಂಚೆ ಒಂದು ವಿಚಾರ ವೀಕ್ಷಕರೇ, ಎಲ್ಲ fridge ಅಪಾಯ ತರುತ್ತೆ ಅಂತಲ್ಲ, ಆದ್ರೆ ಅದೃಷ್ಟ ಕೈಕೊಟ್ಟಾಗ ಏನ್ ಬೇಕಾದ್ರೂ ಆಗ್ಬೋದು. ಹೀಗಾಗಿ ನೀವು ಮೊದಲು ಫ್ರಿಡ್ಜ್ನ ಸೇಫ್ಟಿ ಕಡೆ ಗಮನ ಕೊಡ್ಲೇಬೇಕು. ಹಾಗಾದ್ರೆ ಫ್ರಿಡ್ಜ್ ಇಂದ ಅಪಾಯ ಆಗ್ಬಾರ್ದು ಅಂತ ಅಂದ್ರೆ, ಇದ್ರ ಜೊತೆಗೆ fridge ಕೂಡ ತುಂಬಾ ಟೈಮ್ ಬಾಳಿಕೆ ಬರಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಂಬರ್ 1, ಹೆವಿ ಲೋಡ್ ದಯವಿಟ್ಟು ಬೇಡ. ಕೆಲವರು ಮಾಡೋ ದೊಡ್ಡ ತಪ್ಪು ಅಂತಂದ್ರೆ ಹೆವಿಯಾಗಿ ಫ್ರಿಡ್ಜ್ನಲ್ಲಿ ತುಂಬಿಡೋದು, ಸಿಕ್ಕ ಬದ್ದಿದ್ದನ್ನೆಲ್ಲ ಫ್ರಿಡ್ಜ್ನಲ್ಲಿ ತುಂಬೋದು, ತುಂಬಾ ಪದಾರ್ಥಗಳನ್ನ ಫ್ರಿಡ್ಜ್ನಲ್ಲಿ ತುರ್ಕೋದಕ್ಕೆ ಹೋಗ್ತಾರೆ. ಇದು ನೀವು ಮಾಡುವಂತಹ ದೊಡ್ಡ ತಪ್ಪು. ಇದರಿಂದ ಕೂಲಿಂಗ್ಗೆ ದೊಡ್ಡ ಹೊಡೆತ ಬೀಳುತ್ತೆ, ಕಂಪ್ರೆಸರ್ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಈ ರೀತಿ ಮಾಡಿದ್ರೆ fridge ಕೂಡ ಹೆಚ್ಚು ಬಾಳಿಕೆ ಬರೋದಿಲ್ಲ, ಬೇಗ ಹಾಳಾಗುತ್ತೆ, ಅಪಾಯ ಸಂಭವಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ fridge ಅನ್ನ ಯಾವುದೇ ಕಾರಣಕ್ಕೂ ಓವರ್ಲೋಡ್ ಮಾಡೋದಕ್ಕೆ ಹೋಗ್ಬಿಡಿ. ಸೆಕೆಂಡ್ ಒನ್, fridge ನಿರ್ವಹಣೆ ವೆರಿ ವೆರಿ ಇಂಪಾರ್ಟೆಂಟ್. ಬಿಸಿ ಬಿಸಿ ಆಗಿರುವಂತಹ ಕಡೆ ಫ್ರಿಡ್ಜನ್ನು ಇಡೋದಕ್ಕೆ ಹೋಗಬೇಡಿ, ಬಿಸಿಲು ಬೀಳೋ ಕಡೆನೂ ಫ್ರಿಡ್ಜನ್ನು ಇಡೋದಕ್ಕೆ ಹೋಗಬೇಡಿ. Fridge ಹಾಳಾಗೋದಕ್ಕೆ ಇದು ಒಂದು ಕೂಡ ಮುಖ್ಯ ಕಾರಣ. ಆದಷ್ಟು ತಂಪಾದ ಗಾಳಿ ಬರುವಂತಹ ಜಾಗದಲ್ಲಿ ಇಡೀ ಜೊತೆಗೆ ನೀವೇನ್ fridge ಇಡ್ತೀರಲ್ಲ, ಫ್ರಿಡ್ಜಿಗೂ ಗೋಡೆಗೂ ಅಂತರ ಇರೋ ಹಾಗೆ ನೋಡ್ಕೊಳ್ಳಿ. ಮೂರನೇದು, ಫ್ರಿಡ್ಜ್ನ ಕಂಪ್ರೆಸರ್ ಕಡೆ ಇರ್ಲಿ ಗಮನ. ಯಾವತ್ತೂ ಕೂಡ fridge ಒಳಗಡೆ ಐಸ್ ಕಟ್ಟದ ಹಾಗೆ ನೋಡ್ಕೊಳ್ಳಿ. ತುಂಬಾ ಐಸ್ ಕಟ್ಟಿದ್ರೆ ಕಂಪ್ರೆಸರ್ ಮೇಲೆ ಒತ್ತಡ ಜಾಸ್ತಿ ಬೀಳುತ್ತೆ. ಇದರ ಜೊತೆಗೆ ಫ್ರಿಡ್ಜ್ ಅನ್ನ ಡೀಪ್ ಕ್ಲೀನ್ ಮಾಡೋದನ್ನ ಮರಿಬೇಡಿ, ಇಲ್ಲ ಅಂದ್ರೆ ಕೊಳೆ ಕೂತು ಬೇಗ ಹಾಳಾಗ್ಬಿಡುತ್ತೆ. ಫೋರ್ತ್ ಒನ್, ಇಲ್ಲಿ fridge ಸುರಕ್ಷತೆ ತುಂಬಾನೇ ಮುಖ್ಯ ಆಗುತ್ತೆ. ಪವರ್ ಕರೆಕ್ಟ್ ಆಗಿರೋಲ್ಲಿ fridge ಅನ್ನ ಇಡಿ, ಪವರ್ ಕೈ ಕೊಡಲ್ಲಿ ಯಾವಾಗ್ಲೂ fridge ಅನ್ನ ಇಡೋದಕ್ಕೆ ಹೋಗ್ಬೇಡಿ. ಕರೆಂಟ್ ಹೆಚ್ಚು ಕಡಿಮೆ ಆದ್ರೆ fridge ಹಾಳಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ fridge ಬಾಗಿಲನ್ನ ಓಪನ್ ಮಾಡಿ ಇಡೋದಕ್ಕೆ ಹೋಗ್ಬೇಡಿ. Fridge ತುಂಬಾ ಹಳೇದಾದ್ರೆ ಶಾರ್ಟ್ ಸರ್ಕ್ಯೂಟ್ ಆಗುವಂತಹ ಅಪಾಯ ಕೂಡ ಇರುತ್ತೆ. ಶಾರ್ಟ್ ಸರ್ಕ್ಯೂಟ್ ಆದ್ರೆ fridge ಸ್ಫೋಟಗೊಳ್ಳುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಹಳೆ ಫ್ರಿಡ್ಜ್ಗಳಿಂದ ಆದಷ್ಟು ಹುಷಾರಾಗಿರಿ ಅಂತಾರೆ ಎಕ್ಸ್ಪರ್ಟ್ಸ್. ನಿಮ್ಮ ಮನೆಯ fridge 10 ವರ್ಷಕ್ಕಿಂತ ಹಳೇದಾಗಿದ್ದು ಅಂತ ಅಂದ್ರೆ ಸ್ವಲ್ಪ ಎಚ್ಚರ, ಸ್ವಲ್ಪ ಅಲ್ಲ ತುಂಬಾನೇ ಹುಷಾರಾಗಿರ್ಬೇಕು. ಯಾಕೆ ಅಂದ್ರೆ ಇದರ ಸಂಕೋಚಕ ಅಂದ್ರೆ ಕಂಪ್ರೆಸರ್ ಇರುತ್ತಲ್ಲ, ಅದು ಅದೇ ರೀತಿಯಾಗಿ ಫ್ರಿಡ್ಜ್ನ ಬೇರೆ ಬೇರೆ ಪಾರ್ಟ್ಗಳು ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಒಳಗಡೆ ಏನಾದ್ರೂ ಕೂಡ ನಿಮ್ಗೆ ಗೊತ್ತಾಗಲ್ಲ. ಹೀಗಾಗಿ ನೀವು ಆಗಾಗ ಫ್ರಿಡ್ಜನ್ನ ಚೆಕ್ ಮಾಡ್ತಾ ಇರಬೇಕು, ಇಲ್ಲ ಚೆಕ್ ಮಾಡಿಸ್ತಾ ಇರಬೇಕು, ಅಂದ್ರೆ ಸರ್ವಿಸ್ ಮಾಡಿಸ್ತಾ ಇರಬೇಕು.
ಸರ್ವಿಸ್ ಮಾಡಿಸಿದಾಗ ಎಲ್ಲಾದ್ರೂ ಏನಾದರೂ ಸಮಸ್ಯೆ ಇದ್ರೆ ಗೊತ್ತಾಗುತ್ತೆ, ತಕ್ಷಣ ನೀವು ಸರಿ ಮಾಡಿಸ್ಬೋದು. ಇಲ್ಲ ಅಂತಂದ್ರೆ ಸ್ವಲ್ಪ ಎಡವಟ್ಟಾದರೂ ಅನಾಹುತ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಈಗ ನೀವು ಕೇಳ್ಬೋದು, ಹಾಗಾದ್ರೆ ಒಂದು ಫ್ರಿಜ್ಜನ್ನು ಎಷ್ಟು ವರ್ಷ ಯೂಸ್ ಮಾಡಬಹುದು ಅಂತ. ಎಕ್ಸ್ಪರ್ಟ್ಸ್ ಪ್ರಕಾರ ಒಂದು ಫ್ರಿಜ್ಜನ್ನು ಅದನ್ನ ಸರಿಯಾಗಿ ನಾವು ಮ್ಯಾನೇಜ್ ಮಾಡಿದ್ರೆ, ಅದರ ಸುರಕ್ಷತೆ ಬಗ್ಗೆ ಗಮನ ಕೊಟ್ರೆ, ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡ್ರೆ ಒಂದು ಫ್ರಿಜ್ಜನ್ನು 10ರಿಂದ 15 ವರ್ಷಗಳವರೆಗೆ ಯೂಸ್ ಮಾಡ್ಬೋದು. 10ರಿಂದ 12 ವರ್ಷಗಳಿಗೊಮ್ಮೆ fridge ಚೇಂಜ್ ಮಾಡಿದ್ರೆ ಇನ್ನೂ ಸೇಫು. ಇದನ್ನ ಎಕ್ಸ್ಪರ್ಟ್ಸೇ ಹೇಳ್ತಾರೆ. ಜಾಸ್ತಿ ಅಂದ್ರೆ 15 ವರ್ಷಗಳವರೆಗೆ ಬಳಸ್ಬೋದು. ವೀಕ್ಷಕರೇ, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಆದಷ್ಟು ಉತ್ತಮ ಗುಣಮಟ್ಟದ ಬ್ರ್ಯಾಂಡೆಡ್ ಫ್ರಿಡ್ಜ್ಗಳನ್ನೇ ಪರ್ಚೇಸ್ ಮಾಡಿ. ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಂತ ಹೇಳಿ ಯಾವ್ಯಾವ್ದೋ ಫ್ರಿಡ್ಜ್ ಅನ್ನ ಖರೀದಿ ಮಾಡಬೇಡಿ. ಉತ್ತಮ ಗುಣಮಟ್ಟದ ಬ್ರ್ಯಾಂಡೆಡ್ ಫ್ರಿಡ್ಜ್ಗಳು ಹೆಚ್ಚು ಬಾಳಿಕೆ ಬರುತ್ತೆ, ಜೊತೆಗೆ ಅಪಾಯ ಕೂಡ ಕಡಿಮೆ. ಫ್ರಿಡ್ಜ್ ಅನ್ನ ಆಗಾಗ ಸರ್ವಿಸ್ ಮಾಡಿಸ್ತಾ ಇರಿ, fridge ಡಿಫ್ರಾಸ್ಟಿಂಗ್ ಮಾಡಿ, ಆಗ fridge ಹೆಚ್ಚು ಬಾಳಿಕೆ ಬರುತ್ತೆ. ಮೊದಲೆಲ್ಲ ಯಾವ ಫ್ರಿಡ್ಜು ಇರಲಿಲ್ಲ, ಏನೂ ಇರಲಿಲ್ಲ, ಆಗ ಯಾವ ಸಮಸ್ಯೆ ಕೂಡ ಇರಲಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಬಳಸೋದು ತಪ್ಪಲ್ಲ, ಆದರೆ ಮುನ್ನೆಚ್ಚರಿಕೆ ಮುಖ್ಯ. ವೀಕ್ಷಕರೇ, ಇಲ್ಲಿ ಯಾವುದೇ ಕಾರಣಕ್ಕೂ ಫ್ರಿಡ್ಜನ್ನು ಬಳಸಬೇಡಿ ಅಂತೇಳಿ ಹೇಳ್ತಾ ಇಲ್ಲ. fridge ಬಳಸಬೇಕಾದ್ರೆ ಮುನ್ನೆಚ್ಚರಿಕೆ ಇರಲಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಹುಷಾರಾಗಿರಿ ವೀಕ್ಷಕರೇ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.